savikannada 1ನೇ ತರಗತಿ ಪಾಠ 7 ಕೋತಿ ಮತ್ತು ಅಳಿಲು ಗದ್ಯ. ಮೊದಲಿಗೆ ಪಾಠಪೂರ್ವ ಅಭ್ಯಾಸವನ್ನು ನೋಡೋಣ. ಅ. ಚಿತ್ರಗಳನ್ನು ತೋರಿಸಿ ಪಕ್ಕದಲ್ಲಿರುವ ಪ್ರಶ್ನೆಗಳನ್ನು ಕೇಳಿ ಮಕ್ಕಳಿಂದ ಉತ್ತರ ಪಡೆಯಿರಿ. ಮೊದಲಿಗೆ ಈ ಪ್ರಾಣಿಯ ಹೆಸರೇನು? ಈ ಪ್ರಾಣಿಯ ಹೆಸರು ಕೋತಿ. ನಂತರ ಈ ಪ್ರಾಣಿಯ ಹೆಸರೇನು? ಇಲ್ಲಿ ಕೊಡಲಾಗಿದೆಯಲ್ಲ ಚಿತ್ರ, ಈ ಪ್ರಾಣಿಯ ಹೆಸರೇನು? ಈ ಪ್ರಾಣಿಯ ಹೆಸರು ಅಳಿಲು. ಅಳಿಲು ಅಂತ ಹೇಳಿ ಬರಿಬೇಕು. ಇಲ್ಲಿ ಯಾವ ಚಿತ್ರ ಉಂಟು? ಈ ಚಿತ್ರದಲ್ಲಿರುವುದೇನು? ಇದು ಮರದ ಚಿತ್ರ. ಇಲ್ಲಿ ಯಾವ ಚಿತ್ರ ಇದೆ? ಮರ. ಇದು ಮರದ ಚಿತ್ರ ಅಂತ ಹೇಳಿ ಬರಿಬೇಕು. ನಂತರ ಈ ಚಿತ್ರದಲ್ಲಿರುವುದೇನು? ಇದು ಜೋಕಾಲಿ. ಇದು ಜೋಕಾಲಿ. ತಿ ಮತ್ತು ಅಳಿಲು ಗದ್ಯದ ಕೇಳಿದ ಪದಗಳನ್ನು ನೋಡೋಣ. ಕೇಳಿದ ಪದಗಳು: ಕೋತಿ, ಮರ, ಮೇಲೆ, ಕುಳಿತಿರು, ಬಾಲ, ಉದ್ದ, ಅದು, ನೆಲ, ಅದು, ನೆಲ, ನೇತಾಡು, ಅಳಿಲು, ಕುಣಿದಾಡು, ಅಲ್ಲಿಗೆ, ಬಂದಿತ್ತು, ನೋಡು, ಜೋಕಾಲಿ, ಎಷ್ಟು, ಚಂದ, ಯೋಚಿಸು, ಜೀಕು, ಕಚಗುಳಿ, ಆಯಿತು, ಕೆಳಗೆ, ನಗು, ಹೇಳು, ತಂಗಿ, ಏನು, ಮಾಡು, ಏನು, ಮಾಡು, ಗಾಬರಿ, ಮಂಗಣ್ಣ, ಇದು, ತಿಳಿ, ಕ್ಷಮಿಸು, ಕ್ಷಮಿಸು, ಆಗು, ಬಿಡು. ನಂತರ ಪದಗಳ ಅರ್ಥವನ್ನು ನೋಡೋಣ. ಗಾಬರಿ. ಗಾಬರಿ ಅಂದ್ರೇನು? ಹೆದರಿಕೆ. ಕ್ಷಮಿಸು. ಕ್ಷಮಿಸು ಅಂದ್ರೇನು? ಅಪರಾಧವನ್ನು ಮನ್ನಿಸು ಅಂತ ಹೇಳಿ ಅರ್ಥ ಬರುತ್ತೆ. ನಂತರ ಅಭ್ಯಾಸವನ್ನು ನೋಡೋಣ. ಮೊದಲಿಗೆ ಅ. ಈ ವಾಕ್ಯಗಳಲ್ಲಿನ ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ. 1. ಅ. ಆ ಕೋತಿಯ ಬಾಲ ಡ್ಯಾಶ್ ಉದ್ದವಿತ್ತು. ತುಂಬ. ಆ ಕೋತಿಯ ಬಾಲ ತುಂಬ ಉದ್ದವಿತ್ತು. ಆ ಕೋತಿಯ ಬಾಲ ತುಂಬ ಉದ್ದವಿತ್ತು. ಎರಡನೇದು, ಒಂದು ಅಳಿಲು ಡ್ಯಾಶ್ ಅಲ್ಲಿಗೆ ಬಂದಿತು.
ಕುಣಿದಾಡುತ್ತಾ, ಇಲ್ಲಿ ಬರೆದಿದ್ದೀನಿ ನೋಡಿ, ಕುಣಿದಾಡುತ್ತಾ ಅಲ್ಲಿಗೆ ಬಂದಿತು. ಮೂರನೇದು, ಕೋತಿಗೆ ಡ್ಯಾಶ್ ಆಯಿತು. ಕಚಗುಳಿ. ಕೋತಿಗೆ ಕಚಗುಳಿ ಆಯಿತು. 4, ಮಂಗಣ್ಣ ಇದು ಡ್ಯಾಶ್ ಬಾಲವೇ? Question mark. Manganna ಇದು ನಿನ್ನ ಬಾಲವೇ? ಉತ್ತರ ನಿನ್ನ. ಆ ಮಕ್ಕಳಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ. 1, ಕೋತಿ ಯಾವುದರ ಮೇಲೆ ಕುಳಿತಿತ್ತು? ಉತ್ತರ ಕೋತಿ ಮರದ ಮೇಲೆ ಕುಳಿತಿತ್ತು. ಎರಡನೆಯ ಪ್ರಶ್ನೆ, ಕೋತಿಯ ಬಾಲ ಹಿಡಿದು ಯಾವುದು ಜೀಕತೊಡಗಿತು? ಉತ್ತರ ಕೋತಿಯ ಬಾಲ ಹಿಡಿದು ಅಳಿಲು ಜೀಕತೊಡಗಿತು. ಯಾರು ಜೀಕತೊಡಗಿತು? ಯಾವುದು ಜೀಕತೊಡಗಿತು? ಅಳಿಲು. ಅಳಿಲು ಜೀಕತೊಡಗಿತು. ಮೂರನೆಯ ಪ್ರಶ್ನೆ, ಮಂಗಣ್ಣ ಇದು ನಿನ್ನ ಬಾಲವೇ? ಜೋಕಾಲಿ ಎಂದು ತಿಳಿದು ಜೀಕುತ್ತಿದ್ದೆ, ನನ್ನನ್ನು ಕ್ಷಮಿಸು ಎಂದು ಯಾವುದು ಹೇಳಿತು? ಉತ್ತರ ಈ ಮಾತನ್ನು ಅಳಿಲು ಮಂಗನಿಗೆ ಹೇಳಿತು. ಈ ಮಾತನ್ನು ಅಳಿಲು ಮಂಗನಿಗೆ ಹೇಳಿತು. ನಾಲ್ಕನೆಯ ಪ್ರಶ್ನೆ, ಅಳಿಲು ಹೇಗೆ ಹೋಗಿ ಮರದ ಕೊಂಬೆಯನ್ನು ಏರಿತು? ಉತ್ತರ ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಏರಿತು. ಈ ಮಾದರಿಯಂತೆ ವಾಕ್ಯಗಳನ್ನು ಮಾಡಿ ಮಕ್ಕಳಿಂದ ಹೇಳಿಸಿ. ಸರಿನಾ? ಮಾದರಿ: ಕೋತಿ, ಮರ, ಬಾಲ ಅಂತ ಹೇಳಿ ಉಂಟು. 1, ಕೋತಿ ಒಂದು ಪ್ರಾಣಿ. 2, ಕೋತಿಯು ಮರವನ್ನು ಹತ್ತುತ್ತದೆ. 3, ಕೋತಿಗೆ ಬಾಲವಿದೆ. ಈ ಪದಗಳನ್ನು ಮಕ್ಕಳಿಂದ ಹೇಳಿಸಿ. ಅಳಿಲು, ಮರ, ಬಾಲ. 1, ಅಳಿಲು ಒಂದು ಪ್ರಾಣಿ. 2, ಅಳಿಲು, ಇದನ್ನು ನೋಡಿ ಬರಿಬೇಕಾಗ್ತದೆ. ಅಳಿಲು ಮರವನ್ನು ಹತ್ತುತ್ತದೆ. ಮರವನ್ನು ಹತ್ತುತ್ತದೆ. ಇಲ್ಲಿ ಕೋತಿಗೆ ಬಾಲವಿದೆ ಅಂತ ಹೇಳಿದಾಗ ಮೂರನೇದು ಅಳಿಲಿಗೆ ಬಾಲವಿದೆ. ಇದಿಷ್ಟು ಉತ್ತರ. ಧನ್ಯವಾದಗಳು.